ನಿನ್ ಕೆಲಸ ನೀನ್ ಮಾಡ.
ಅಲ್ಲೇ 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 ಪಕ್ಕದಾಗ ಎರಡು ಹೆಚ್ಚಿಗೆ ಮತ್ತೆ
ಬೇಗ.
ಏನೋ ಮೂರು ಸಾವಿರ ಏನೋ ಕೇಳಿರಂತೆ.
ದುಡ್ಡ ನಾನು ಕೇಳಲ್ಲ ಕಣ.
ನಮಸ್ಕಾರ. hulikal nataraj ಅಫಿಷಿಯಲ್ ಯೂಟ್ಯೂಬನ್ನು ಪ್ರಾರಂಭ ಮಾಡಿದಾಗಲಿಂದ ಅನೇಕ ಜನ ನೊಂದ ಮನಸ್ಸುಗಳು ಬೆಂದು ಸಾಕಾಗಿ ಮೋಸ ಹೋಗಿ ಅದರ ಹಿಂದೆ ಇರುವಂತಹ ವೈಜ್ಞಾನಿಕತೆಯನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಯಾರ್ಯಾರ ಹತ್ರ ಯಾರ್ಯಾರು ಮೋಸ ಹೋಗಿದ್ರು ಅವರೇ ನಮಗೆ ವಿಡಿಯೋವನ್ನು ಕಳಿಸ್ತಾ ಇದ್ದಾರೆ. ಅಲ್ಲೊಬ್ಬ ವ್ಯಕ್ತಿ ವಾಮಾಚಾರದ mata mantraಗಳನ್ನು ತೆಗಿತೀನಿ ಅಂತ ಹೇಳಿ ಆ ಊರಿಗೆ ಬರ್ತಾನೆ. ತುಂಬ ಸುಂದರವಾಗಿ ಮನೆಯನ್ನು ಕಟ್ಟಿರ್ತಾರೆ. ಆ ಮನೆಯನ್ನು ಒಡೆಸ್ತಾನೆ, ಗುಂಡಿ ತೆಗೆಸ್ತಾನೆ, ಮನೆಯ ಒಳಗಡೆ ಗುಂಡಿ ತೆಗೆಸ್ತಾನೆ. ಅವ್ರ ಕೈಲಿ ತೆಗೆಸ್ತಾ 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 ಕೊನೆಗೆ ನೀನಿನ್ನೂ ತೆಗೆದಿಲ್ಲ, ನಿನ್ನ ಕೈಲಿ ಆಗ್ತಾ ಇಲ್ಲ ಅಂತ ಅವರೇ ಕೈ ಹಾಕ್ತಾರೆ. ಕೈ ಹಾಕಿದ ಮೇಲೆ ಒಂದೆರಡು ಸರಿ ಅವರು ತೆಗಿಯಲ್ಲ, ಕೊನೆಗೆ ನೀನು ತೆಗಿ ತೆಗಿ ಅಂತ ಹೇಳ್ತಿದ್ದಂಗೆ ತೆಗಿತಾರೆ.
ಆ ಕಡೆ
ಎತ್ತಿಗೆ ಮೇಕೆ ಮೇಕೆ ಪೀಸ್ ನೋಡು.
ಅಲ್ಲ ಅಲ್ಲ ಸುಮ್ಮನೆ
ಇಲ್ಲೇ ಇದ್ರಾಗೆ ಇದ್ರಾಗೆ ನೋಡ್ಬೇಕು ನೀನು.
ಇಲ್ಲ.
ಹಾಕಿ ಕೈ ಹಾಕಿ ನೋಡ್ಕೆ. ಹಾಕೋಣ, ಹಾಕಿ ನೋಡೋಣ, ಒಳಕ್ಕೆ ಹಾಕು.
ಏಟ ಏಟ್
ಎತ್ತಿಗೆ ಮೇಕೆ ಪೀಸ್ ನೋಡ್ಕೆ ಹಂಗೆ.
ಅಲ್ಲ ಅಲ್ಲ ಅಲ್ಲ, ಈಚೆಗೆ ಈಚೆಗೆ.
ಚೂಚ್ ಹಂಗೆ
ಅದು ಕಲ್ಲಿದ್ರೆ ಒಳಗೆ ಹಾಕು.
ಕಲಿದ್ರೆ ಬರ ಕೊಬ್ಬರು ಮಂಡಿದ್ ಬಿಡು.
ಸುತ್ತಲೂ ನೋಡ್ಕೆ ಹಂಗೆ.
ನೋಡ್ಕೆ ಸುತ್ತಲೂ.
ಮಾತಾಡು ಸುತ್ತೇನಾದ್ರು ಈ ಕಡೆ ಸೈಡಿಗೆ ಇಟ್ಟು.
ಇಲ್ಲ ಇಲ್ಲ. ನೋಡ್ಕೆ ಪೀಸ್ ನೋಡ್ಕೆ.
ಹಂಗಂದ್ರೆ ಹಂಗೆ ಚಪ್ಪಡಿ ಮಾಡಂಗೆ ಇಲ್ಲ, ಕಲ್ಲ ಹೊರ ಹಾಕು.
ಇಲ್ಲ. ಕೊಡ್ತಾನೆ ಇಡ್ಸೋಣ.
ಹಿಡ್ಕಳ ಸ್ಥಾನಕ್ಕೆ ಬೇಗ
ಈಗ
ಚೂಚನೆ.
ಇಚ್ಚಿಗೆ ನೋಡ್ಕೊಳ್ಳಲೆ.
ಹ್ಞೂ, ಕಲಿದ ಆ ಕಡೆ ಕಡೆ ಪರ.
ನೋಡಿ, ಏನಾರ ಐತಾ?
ಐತೆಲೆ ಮಾತಾಡು.
ಏನಿಲ್ಲ. ನೋಡಿ, ಏನಿಲ್ಲದ್ರೆ
ಇಲ್ಲ
ನೋಡ, ಇದ್ರೆ ಐತನೆ, ಇಲ್ಲ ಅಂದ್ರೆ.
ಬಿಡ್ಕ.
ಏ ಈಚೆಗ
ಹಿಡ್ಕ ಸಿಕ್ತನ?
ಇಲ್ಲ.
ಹ್ಞೂ, ಬರ.
ಇಲ್ಲ.
ಈ ಕಡೆ ಸೈಡಿಗೆ ಕಮ್ಮಿ ಅಂತ ತಗೊಳ್ಳೋದ್ನ ಮಾಡ್ಕೊ ತಗೊಳ. ಈ ಕಡೆ ಹೆಬ್ಬ ಇಲ್ಲ ಸ್ವಲ್ಪ
ಹ್ಞೂ,
ಈಚೆಗೆ ಅಲ್ಲೇ ಚಿಕ್ಕ ಅಲ್ಲೇ ಅಲ್ಲೇ ಚಿಕ್ಕ.
ಹಿಡ್ಕಳ ಬೇ ಬೇಗ. ಇಲ್ಲ, ಬರ್ಲಿಲ್ಲ ಬಿಡ.
ಹಾಕಿಸೋಣ, ಹಾಕ್ಲೆ ಎತ್ತ
ಹಾಕಿ ಹಾಕಿ.
ಆ ಕಿಚ್ಚಿಡ್ಕಳ.
ಹ್ಞೂ
ಎತ್ತಿಗೆ ಮೇಲೆ ಪೀಸ್ ನೋಡು.
ಎತ್ತಿಗೆ ಮೇಲೆ. ಹಾಂ, ಅಲ್ಲೇ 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 ಅದಕ್ಕೆ
ಇಲ್ಲ.
ಹ್ಞೂ, ಹಾಕು ಹಾಕು, ಮತ್ತೆ ಹಾಕು.
ಮತ್ತೆ ಹಾಕು.
ಲೇಟ್ ಮಾಡ್ಬೇಡ, ಹಾಕೋ. ಎಷ್ಟೊತ್ತಕ್ಕ ಮಾಡ್ತೀಯ?
ಹೆಚ್ಚಿಕ
ಹಾಕಲೇ ಈ ಕಡೆ ಸೈಡು ಸರ್ಕಂಡ್ ನೋಡಲಿ ಈ ಕಡೆ ಸ್ಥಾನಕ್ಕೆ
ಎತ್ತ ಮ್ಯಾಗ ಎತ್ತಿಗೆ ಹೆಚ್ಚಿಕೋ.
ಎತ್ಗಳ ಮ್ಯಾಕೆ.
ಏ
ಇಲ್ಲಿ ಇಡು, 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 ಇಡು.
ಇಟ್ಟಿಲ್ಲೇನಾ ಕೈಯಲ್ಲಿ ಬಸ್ದಿ ಹಂಗೆ?
ಹಾಂ ಹಾಂ ಬಂದು ಬಂದು ಹಾಂ ಅಲ್ಲ, ಇಲ್ಲಿ ಇಡು, ಪಕ್ಕದಾಗ ಇಡು.
ಹೌದ್ ತಾನೆ? ಇನ್ನೊಂದೈತ್ ನೋಡಿ, ಇಡು ಅಲ್ಲಿಡು ಪಕ್ಕಕ್ಕೆ ಹಾಕಿಲ್ಲ.
ಇದಕ್ಕೆ ಮತ್ತೆ ಟರ್ಸ್ ಟರ್ಸ್ ಮಾಡ.
ಯಾರಿಗೂ ಸ್ವಲ್ಪ ಈ ಕಡೆ ಸೈಡ್ ಕಡೆ. ಏ ನೀ ಕುತ್ಕಳ ಸುಮ್ಮನೆ.
ಏ
ಅಕ್ಕ ಎತ್ತ ಎತ್ತ ಮ್ಯಾಕೆ.
ಎತ್ತು ಬೇಗತ್ತೆ.
ನೋಡಿಕೆ ಅದ್ರಾಗೆ.
ಏ ನಾನು ತಡವರ್ತಿಯಲ್ಲ, ಅಲ್ಲಿ ಒಂದು ವರ್ಷ ಮಾಡ್ತೀಯಲ್ಲ ಅಂದ. ಸ್ವಲ್ಪ ಯಾ ಮಾರಿದ್ರೆ ಸಿಗಲ್ಲ, ಹಿಡ್ಕಳ.
ಏ ಹಿಡ್ಕ.
ಚೂಚು
ಅಲ್ಲ ಹ್ಞೂ ಅಲ್ಲಿ ಇಡು, ಇಲ್ಲಿ ಇಡು.
ಬಿಡು.
ಎತ್ತಳ ಮ್ಯಾಕೆ ಮುಚ್ಚ ಗುಂಡಿನ
ಹ್ಞೂ ಅವಳು ತಗೋ.
ಹಾಕ ನೀನು ಎರಡು ತಗೊಳ.
ಶಿವಣ್ಣಪ್ಪ, ಅವಳು ತಗೋ. ಹಾಂ.
ನೀವು ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. mata manthra ಯಾರೂ ಹಾಕಿಲ್ಲ, mata manthra ಮನುಷ್ಯನ ಮೇಲೆ ವರ್ಕೌಟ್ ಆಗಲ್ಲ. ಆದರೆ ಅವ್ರು ಯಾರು ತೆಗಿ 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 ಅಂತ ಹೇಳ್ತಾರೋ ಕೊನೆ ಕೈ ಹಾಕೋ ಸ್ಥಿತಿಯಲ್ಲಿ ಹಿಂಗೆ ಹಾಕಿದಾಗ ಒಳಗಡೆ ಸೇರಿಸಿ ಆಮೇಲೆ ನೀನು ತೆಗಿ ಅಂತ ಹೇಳ್ತದೆ. ಭಾಳ ಸೂಕ್ಷ್ಮವಾಗಿ ಹೋಗಿದ್ದ ನೋಡಿದ್ರೆ ಅದರ ಸತ್ಯ ಗೊತ್ತಾಗುತ್ತೆ. ಅವರೇ ಕಾಣದ ರೀತಿಯಲ್ಲಿ ವಸ್ತುಗಳನ್ನು ಹಾಕಿ ಜನರಿಂದ ತೆಗೆಸ್ತಾರೆ. ಇದೊಂದು ಜ್ವಲಂತ ಸಾಕ್ಷಿ. ಅಲ್ಲೊಬ್ಬ ವ್ಯಕ್ತಿ ಮನೆಯಲ್ಲಿ mata manthra ಮಾಡಿಸಿದ್ದಾರೆ ಅಂತ ಹೇಳಿ ಬೇರೆ ಊರಿನಿಂದ ಬರ್ತಾನೆ. ಅಲ್ಲಿ ಗುಂಡಿ ತೆಗಿತಾನೆ, mata manthraದ ವಸ್ತುಗಳನ್ನ ತೆಗಿತಾನೆ. ತೆಗಿತಿದ್ದಂಗೆ ಅಲ್ಲೊಬ್ಬ ವ್ಯಕ್ತಿಗೆ ಅನುಮಾನ ಬರುತ್ತೆ. ಆಗ ನಾನು ಮಾಡಿದ ಸುಳ್ಳು ಅಂತ ಹೇಳಿ mata manthraದ ವಸ್ತುಗಳನ್ನು ತೆಗಿಯೋನು ಒಪ್ಕೊಳ್ತಾನೆ, ಸಿಗಾಕೊಳ್ತಾನೆ.
ನಿಜ ತೆಗ್ದು ನಿಜನಾ? ಎಷ್ಟು ಹೇಳಿ ಆಳಿತ್ತು?
ಇಷ್ಟೇ.
ಎಷ್ಟು ಎಷ್ಟು ಅಡಿತ್ತದು?
ಅಲ್ಲ, ನಿಮ್ಮ ಅಂದಾಜಲ್ಲಿ ಅಂದಾಜಲ್ಲಿ ಒಂದು ಅರ್ಧ ಅಡಿ.
ಹಾಂ, ಅರ್ಧ ಅಡಿ ಕುಡ್ಕಿತ್ತಾ?
ಅರ್ಧ ಅಡಿ.
ಇದು ಮಣ್ಣು ಹೊಡೆದ್ರದ್ದು ಈಗ ಅಂತ ನಾವು ಅಂತೀವಿ, ನೀವೆಂತೀರಾ? ಭಗವಂತ ಕೈ ಮುಗಿತೀರಾ? ನೀವು ಯಾವ ದೇವ್ರ ಪೂಜೆ ಮಾಡ್ತೀರಾ?
ನಾವು ಯಾವ ದೇವ್ರ ಮನೇಲಿ
ಇಲ್ಲಿ ನನ್ ಕೂಡ ಮಾತಾಡಿ.
ದೊಡ್ಡ ಒಂದು ಪೂಜೆ ಮಾಡ್ತೀನಿ ಕಣಪ್ಪ.
ದೊಡ್ಡಮ್ಮ ಪೂಜೆ ಮಾಡ್ತೀರಾ? ಅಷ್ಟೇನಾ? ಯಾರು ಬಂದ್ರಿ ನೀವು? ಯಾರು ಬಂದ್ರಿ ಇಲ್ಲಿಗೆ?
ನಾವಿಬ್ಬರೇ ಬಂದ್ವಿ.
ಯಾರ್ಯಾರು? ಅವ್ರ ಹೆಸರು?
ಸತ್ತಿ.
ಅವ್ರು ಯಾರು ತೋರ್ಸಿಂಗಿ?
ಅಲ್ಲೆಲ್ಲ ಬಾರೆ.
ಬನ್ನಿ ಹಿಂಗೆ ಈ ಕಡೆ ಬನ್ನಿ.
ಈ ಕಡೆಗೆ ಬನ್ನಿ.
ಒಂದು ನಿಮಿಷ ನಿಮಿಷ
ಬಲ್ಲಿ ಬಲ್ಲಿ ಒಂದು ನಿಮಿಷ.
ಈ ಕಡೆ ಬನ್ನಿ ಹಿಂಗೆ.
ಇವರೇನ ಸತ್ತಿ?
ಬನ್ನಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಮಾತಾಡ್ತೀನಿ. ಇವ್ರ ಜೊತೆ ನಿಂತ್ಕೊಳ್ಳಿ. ಇವರ ಸತ್ಯ ತೋರಿಸಿ.
ಇವ್ರೇನಾ?
ನಾವು ತೆಗೆದಿರೋದು.
ಅಲ್ಲ, ನೀವು ತೆಗೆದದ್ದು ಇವರು ಸತ್ತಿನಾ? ಇವರು ನಿಮ್ಮ ಜೊತೆ ಪೂಜೆ ಮಾಡಾರ ಇಲ್ಲ ಬಾಡಿಗೆ ಬಂದಿರೋದು?
ಡ್ರೈವರ್.
ಕಾರ್ ಯಾರ್ದಿದು?
ಕಾರು ನಮ್ಮದೇ.
ಇದಕ್ಕಿಂತ ಮುಂಚೆ ಎಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರಿ? ಈಗ ಇದೇ ಇದೇ ಥರ ಇದೇ ಫಸ್ಟ್ ಬಂದ?
ಒಂದೊಂದೇ ಬಾರಿ.
ಹಾಂ,
ಇದೇ ಮಾಡಿರೋದು.
ಹಾಂ, ಇಷ್ಟನಾ?
ಒಂದು
ಈಗ ನಿಮಗೆ ನಿಮ್ಗೆ ಇದು ಮಾಡಿರಲ್ಲ, ಏನಾದ್ರು ಒಳ್ಳೇದು ಅನಿಸ್ತು, ಹೆಂಗೆ ಅನಿಸ್ತು ನಿಮಗೆ?
ಒಳ್ಳೇದಾಗ್ಲಿ ಅಂತಲೇ ಮಾಡಿ.
ತೆಗೆದದ್ದು ನಿಮಗೆ ಒಳ್ಳೇದು ಅನಿಸ್ತು ಹೆಂಗೆ ಅಂತ?
ಒಳ್ಳೆ ಇವರು
ಒಳ್ಳೇದಾಯ್ತಾ?
ಕೆಟ್ಟ ಒಳ್ಳೇದಾಗತ್ತೆ.
ಒಳ್ಳೇದಾಯ್ತಾ?
ಹ್ಞೂ ಹ್ಞೂ
ನೀವು ಹೇಳಿದ್ಮೇಲೆ ಮುಗೀತಾ? ನಂಗೆ ಕೂಡ ಮಾತಾಡಿ ಮೊದಲು.
ಒಳ್ಳೇದಾಗತ್ತೆ ಕಣಪ್ಪ.
ಹಾಂ, ಒಳ್ಳೇದಾಗತ್ತಾ?
ಜೋರಾಗಿ ಮಾತಾಡಿ.
ಈಗ ಎಷ್ಟು ಕೊಡ್ಬೇಕು ನಿಮ್ಮ ದುಡ್ಡು?
ನಾನು ಕೇಳಿಲ್ಲ ದುಡ್ಡ, ಕೊಟ್ಟರೆ ಇಸ್ಕೊತೀವಿ, ಕೊಡ್ಬೇಕು.
ಹಾಂ, ಎಷ್ಟು ಕೊಡ್ಬೇಕು ಅಂತ ನಿಮ್ಮ ಚಾರ್ಜ್ ಮಾತಾಡಿದ್ರಲ್ಲ
ನಿಮ್ಮ ಚಾರ್ಜ್
ಇಲ್ಲ, ನಾವು ಚಾರ್ಜೇ ಮಾತಾಡಿಲ್ಲ. ಮಾತಾಡಿದ್ದೀವಿ
ನೀವು. ಅವರು ಡ್ರೈವರ್ ತಾನೇ, ಬಾಡಿಗೆ ಬಂದ್ರೆ ತಾನೇ ಅವರು?
ಇಲ್ಲ ಕಣಪ್ಪ, ನಾವು ಚಾರ್ಜ್ ಹೇಳಕ್ಲ.
ಹಾಂ.
ಯಾರು ಪುಸ್ಕಟೆ ಬಂದ್ ಮಾಡೋಯ್ತೀರಾ?
ಏನೋ ಜನ ಜನಕ್ಕೊಂದು ಉಪಕಾರ ಆಗ್ಬೇಕು.
ಇದೇ ರೀತಿ ಲಕ್ಷಾಂತರ ಜನ ವಾಮಾಚಾರ ಆಗಿದೆ, mata manthra ಆಗಿದೆ, ತಮ್ಮ ತೆಗಿಸಿದ್ದೀನಿ, ಯಾರೋ ಮಾಡಿಸಿದ್ದಾರೆ ಅಂತ ಹೇಳಿ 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 ನಮ್ಮ ಮನೆಗಳಿಗೆ ಬಂದು ತೆಗಿತಾರೆ. ನಮ್ಮ ಮುಂದೆ ಪಾರದರ್ಶಕವಾಗಿ ನಿಂತ್ಕೊಂಡಿರ್ತಾರೆ. ನಮ್ಮ ವಸ್ತು ನಮ್ಮ ಕೈಲಿ ಏನು ವಸ್ತುಗಳು ಇಲ್ಲವೇ ಇಲ್ಲ ಅಂತ ಹೇಳಿ ನಿಂತ್ಕೊಂಡಿರ್ತಾರೆ. ನೋಡ್ತಾ ಇದ್ದಾಗೆ ಅವರ ಕೈಲೇ ಮನೆ ಒಳಗಡೆ ಗುಂಡಿ ತೆಗೆಸಿ ಆ ವಸ್ತುಗಳನ್ನ ತೆಗಿತಾರೆ. ಆತ್ಮೀಯ ಸ್ನೇಹಿತರೆ, ಯಾವುದೇ ಕಾರಣದಿಂದಲೂ ಇಂಥ ವೈಜ್ಞಾನಿಕ ಯುಗದಲ್ಲಿಯೂ ಕೂಡ ಅಥವಾ ಇಂದಿಯೂ ಕೂಡ ವಾಮಾಚಾರ mata manthra ನಡೆಯಲ್ಲ. ಅದು ನಡೆದಿದೆ ನಡೆದಿದೆ ನಮಗೆ ತುಂಬ ನೋವಾಗಿರುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ತೊಂದರೆಗೊಳಗಾಗಿರ್ತೀವಿ. ಕೊನೆಗೆ ಹೋಗಿ ಇವ್ರ ಹತ್ರ ಹೋದಾಗ ನಿಮ್ಗೆ ಯಾರೋ mata manthra ಮಾಡಿಸಿದ್ದಾರೆ ಅಂತ ಹೇಳಿ ಅವರೇ ಬಂದು ಅವ್ರ ಕಡೆಯವರೇ ಬಂದು ತೆಗಿತಾರೆ. ಆಗ ನಾವು ಒಪ್ಕೊಳ್ತೀವಿ. ಅದರೊಳಗಡೆ ಅನೇಕ ವಸ್ತುಗಳಿರ್ತವೆ. ಆ ವಸ್ತುಗಳಿದ್ದಾಗ ಭಯವಾಗಿ ನಮಗೆ ಹೌದು ಮಾಡಿಸಿದ್ದಾರೆ ಅಂತ ನಂಬಿ ಮೋಸ ಹೋಗ್ತೀವಿ. ಈಗಾಗಲೇ ಚಂಬೋಗಿದೆ, ತಣಿಗೆ ಕೊಟ್ಟು ಕಣಿ ಕೇಳುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಓಪನ್ ಚಾಲೆಂಜ್ ಮಾಡ್ತೀನಿ, ವಾಮಾಚಾರ mata manthra ತೆಗಿತೀನಿ ಅಂತ ಹೇಳುವಂತಹ ಅಥವಾ ವಾಮಾಚಾರ mata manthra ನಡೆಯುತ್ತೆ ಅಂತ ಹೇಳುವಂತಹ ಡೋಂಗಿ ಗುರೂಜಿಗಳೇ, ಡೋಂಗಿ mata manthra ಮಾಡುವಂತಹ ಮಂತ್ರವಾದಿಗಳೇ, ನಿಮಗೆ ನೈಜವಾಗಿ ವೈಜ್ಞಾನಿಕವಾಗಿ ತೆಗೆದೇ ತೆಗಿತೀವಿ, ಅದಾಗೇ ಆಗುತ್ತೆ ಅನ್ನೋದಾದರೆ ಖಂಡಿತ ಪ್ರಾಕ್ಟಿಕಲ್ ಆಗಿ ನನ್ನ ಮುಂದೆ ನೀವು ತೋರಿಸ್ಲಿಕ್ಕೆ ಸಾಧ್ಯ ಆಗತ್ತಾ? ನೋಡಿ, ಇದೇ ಥರದ ಜನ ಎಷ್ಟೋ ಜನ ಮೋಸ ಹೋಗಿದ್ದಾರೆ. ಅವರೇ ಕಾಣದ ರೀತಿಯಲ್ಲಿ, ಅವ್ರ ಕಡೆಯವರೇ ಕಾಣದ ರೀತಿಯಲ್ಲಿ ನಿಮ್ಮ ಮನೆಯೊಳಗಡೆ ಇಟ್ಕೊಂಡಿದ್ದು ಏನೋ ಒಂದು ದೃಷ್ಟಿ ನಿಮ್ಮ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡಿ ಅದರೊಳಗಡೆ ಹಾಕಿ ತೆಗೆಸ್ತಾರೆ ಅಥವಾ ತೆಗಿತಾರೆ. ಇದೇ ರೀತಿ ವಾಮಾಚಾರ mata manthra ಮಾಡ್ತೀನಿ ಅಥವಾ ಅದು ತೆಗಿತೀನಿ ಅಂತ ಹೇಳಿ ಲಕ್ಷಾಂತರ ದುಡ್ಡನ್ನು ಮಾಡಿದ್ದಾರೆ, ಕೋಟಿಗಟ್ಟಲೆ ದುಡ್ಡನ್ನು ಮಾಡಿದ್ದಾರೆ. ಗುರೂಜಿಗಳು ಸ್ವಾಮೀಜಿಗಳು ಅಂತ ಹೇಳಿ ಹೇಳಿಸ್ಕೊಳ್ತಾರೆ. ಖಂಡಿತ ನಂಬೇಡಿ. ಒಂದಂತೂ ಸತ್ಯ, mata manthra ಆಗತ್ತೆ ನಾವು ಮಾಡ್ತೀವಿ ಅನ್ನೋದಾದರೆ ನಮ್ಮ ಪಾಕಿಸ್ತಾನದ ಗಡಿಭಾಗದಲ್ಲಿರುವಂತಹ ಆ ಯೋಧರ ಮೇಲೆ ನಾವು ಮಾಡ್ಬೋದಾಗಿತ್ತು, ನಮ್ಮ ದೇಶವನ್ನು ಸುಸಂಸ್ಕೃತವಾಗಿ ಸದೃಢವಾಗಿ ಇಟ್ಕೊಳ್ಬೋದಾಗಿತ್ತಲ್ವ? ವಾಮಾಚಾರ mata manthra ನಡೆಯುತ್ತೆ ಅಂತ ಹೇಳುವಂಥ ಜನರಿಗೆ ನಿಜವಾಗ್ಲೂ ನಮ್ಮಲ್ಲಿ ಕಳ್ಳರಿದ್ದಾರೆ, ಕಾಕರಿದ್ದಾರೆ, ಮೋಸಗಾರರಿದ್ದಾರೆ, ವಂಚಗಾರರಿದ್ದಾರೆ, ಅವ್ರ ಮೇಲೆಲ್ಲ ವಾಮಾಚಾರ ಮಾಡಿಬಿಡಿ ಸ್ವಾಮಿ, ನಿಮಗೆ ದೈನ್ಯತೆಯಿಂದ ನಾವು ನಮಸ್ಕಾರ ಮಾಡ್ತೀವಿ. ಈ ಥರದ ಅಮಾಯಕ ಜನಗಳ ಹತ್ರ ಹೋಗಿ mata manthra ನಡೆಯುತ್ತೆ ಅಂತ ಹೇಳಿ ಆ ಮನೆಯಿಂದ ವಸ್ತುಗಳನ್ನ ತೆಗೆದು ಅವ್ರನ್ನ ಮತ್ತು ಭಯದ ಕೂಪದಲ್ಲಿರಿಸ್ತೀರಿ. ಇದು ನಿಜವಾಗ್ಲೂ ಕೂಡ ಮೌಢ್ಯತೆಯ ಪರಮಾವಧಿ. ನಿಮ್ಮ ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ, ಯಾರೂ ಏನೂ ಮಾಡೋಕ್ಕಾಗಲ್ಲ. ಇದೇ ನನ್ನ ನೇರ ಮಾತು. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.